ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ಕರದಂಟು ಮಾಡೋದು ನೋಡೋಣ. ಗೋಕಾಕ್ ಕರದಂಟು ಕೇಳಿದ್ದೀರಾ? ಆಮೇಲೆ ನಮ್ಮೂರ ಕಡೆ ಎಲ್ಲ ಅಮೀನಗಡದ ಕರೆಂಟ್ ಅಂತ ತುಂಬ ಫೇಮಸ್ಸು. ಇವತ್ತು ಅಮೀನಗಡದ ಕರದಂಟು ಮಾಡೋಣ. ಅವರು ಅದರಲ್ಲೆಲ್ಲ ಬೇರೆ ಬೇರೆ ಕಂಟೆಂಟೆಲ್ಲ ಹಾಕಿರಲ್ಲ, ಅಂದರೆ ಗೋಂದು ಅದು ಇದು ಹಾಕಿರೋದಿಲ್ಲ. ನಾನು ಅದೆಲ್ಲ ಹಾಕಿ ಮಾಡಿ ತೋರಿಸ್ತೀನಿ. ಗೋಕಾಕ್ ಕರದಂಟು ಇನ್ನೊಂದು ಸತಿ ಮಾಡಿ ತೋರಿಸ್ತೀನಿ. ಅದು ಬರೀ ಡ್ರೈ ಫ್ರೂಟ್ಸಲ್ಲೇ ಇರುತ್ತೆ. ಇದಕ್ಕೆ ಸ್ವಲ್ಪ ಹುರಿಗಡಲೆ ಹಿಟ್ಟು, ಆಮೇಲೆ ಅಂಟು ಹಾಕ್ತೀನಿ ನಾನು ಇದಕ್ಕೆ. ಕೊಬ್ಬರಿ ಅದೆಲ್ಲ ಜಾಸ್ತಿ ಹಾಕಿ ಮಾಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು ಒಂಥರ ತಿನ್ನೋದಕ್ಕೆ. 1 ಕೆಜಿ ಹಿಟ್ಟು ಸಕ್ಕರೆಗೆ 1/4 ಕೆಜಿ ಹುರಿಗಡಲೆ ಹಿಟ್ಟಾದರೆ ಸಾಕು, ಸೂಪರಾಗಿ ಬರುತ್ತೆ ಕರದಂಟು ಮಾತ್ರ. ನೋಡಿ, ಮೊದಲು ಗಸಗಸೆ ಹುರ್ಕೊಂಡೆ, ಆಮೇಲೆ ಗೋಡಂಬಿ ಹುರ್ಕೊಂಡೆ, ದ್ರಾಕ್ಷಿ ಹುರ್ಕೊಂಡೆ, ಆಮೇಲೆ ನೆಕ್ಸ್ಟು ಬಾದಾಮಿ ಹುರ್ಕೊಂಡು ತೆಕ್ಕೊಂಡಿದ್ದೀನಿ. ಅದೇ ತುಪ್ಪದಲ್ಲಿ ಸ್ವಲ್ಪ ಅಂಟು ಗೋಂದನ್ನು ಹಾಕಿ ಕರ್ಕೊಂಬಿಡೋಣ. ಅದೊಂಥರ ಕರೆದ ಮೇಲೆ ಗರಿ ಗರಿಯಾಗಿ ಒಂಥರ ಕರ್ಮ್ ಕುರ್ಮ್ ಅಂತ ತುಂಬ ಚೆನ್ನಾಗಿ ಬರುತ್ತೆ ಅದು. ಅಂಟಿನಲ್ಲಿ ಅದನ್ನು ತಿನ್ನೋದೇ ಒಂದು ತುಂಬ ಖುಷಿ ಅನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಪಾಕ ನೋಡ್ಕೊಳ್ಳೋದು ಹೆಂಗಂದರೆ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕೈಲಿ ಏನು ಬೇಕಂದರೆ ಈ ಥರ ಹಿಂಗೆ ಎರಡು ಬಟ್ಟಿಗೆ ಹಿಂಗೆ ಎತ್ತಿದರೆ ಅದು ಎಳೆ ಕಟ್ಟಾಗಬಾರ್ದು, ಅಲ್ಲಿವರೆಗೂ ಇದನ್ನು ಮಾಡಬೇಕು. ನಮ್ಗೆ ಗೊತ್ತಾಗಲ್ಲ ಅಂದರೆ ಒಂದು ತಟ್ಟೆನಲ್ಲಿ ನೀರು ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಅದು ಗೋಡಂಬಿ ಅದನ್ನೆಲ್ಲ ಹುರ್ಕೊಂಡಿದ್ನೆಲ್ಲ, ಅದು ಮಿಕ್ಸಿ ಮಾಡಿ ಹಾಕಿದ್ದೀನಿ. ಗಸಗಸಿ ಅದೆಲ್ಲ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಕೊಬ್ಬರಿ ತುರ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಅದೆಲ್ಲ ಹಾಕಿ ಲಾಸ್ಟಿಗೆ ಹುರಿಗಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಅದು ದಂಡಿ ಎಲ್ಲ ಬಿಟ್ಕೊಂಡು ಬಿಟ್ಕೊಂಡು ಬರೋ ಥರ ಆಗುತ್ತೆ. ಆ ಟೈಮಲ್ಲಿ ನಾವೊಂದು ತಟ್ಟೆಗೆ ಇದನ್ನು ಹಾಕಿ ತುಪ್ಪ ಹಚ್ಚಿಟ್ಟಿರಬೇಕು. ಅದಕ್ಕೆ ಹಾಕಿ ಚೆನ್ನಾಗಿ ತಟ್ಟಿ ಬಿಡ್ಬೇಕು. ಅದನ್ನು ತಟ್ಟಿ ನೀವು ಅದ್ರ ಮೇಲೆ ಬೇಕಂದರೆ ಗಸಗಸೆ ಹಾಕ್ಕೋಬೋದು, ಒಣ ಕೊಬ್ಬರಿ ಹಾಕ್ಕೋಬೋದು, ಇನ್ನೂ ಡ್ರೈ ಫ್ರೂಟ್ಸ್ ಬೇಕಂದರೆ ಹಾಕ್ಕೋಬೋದು. ನಾನು ಬಾದಾಮಿನ ಮಿಕ್ಸಿ ಮಾಡಿ ಹಾಕಿಲ್ಲ, ಅದನ್ನು ಸ್ವಲ್ಪ ಈ ಥರ ಇದರಲ್ಲಿ ಹಾಕಿ ಅದು ಕ್ರಷ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಇದಾಗುತ್ತೆ. ಅದ್ರ ಮೇಲೆ ಕುತ್ಕೊಳ್ಳುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೀಳುತ್ತೆ ಇದರಲ್ಲಿ. ಇದನ್ನು ನಾನು ಮೀಶೋನಲ್ಲಿ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಈ ಥರ ಡ್ರೈ ಫ್ರೂಟ್ಸ್ ಕಟ್ ಮಾಡೋದು ತುಂಬ ಚೆನ್ನಾಗಿದೆ ಇದು. ನೋಡಿ, ಅದು ಒಂದು 10 ನಿಮಿಷಕ್ಕೆಲ್ಲ ಆರಿಬಿಡುತ್ತೆ. ಆರಿದ ತಕ್ಷಣ ಅದನ್ನ ಒಂದು ತಟ್ಟೆಯಲ್ಲಿ ಹಾಕಿ ನೀವು ಉಲ್ಟಾ ಹಾಕಿ ಇದು ಮಾಡಿಬಿಟ್ರೆ ಅದಷ್ಟೇ ಅದೇ ಎದ್ದೇ ಬಿಡುತ್ತೆ ಅದು. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಹಾಗೆ ಒಂದು ಲೈಕ್ ಕೊಡಿ, ನೋಡೋಣ ಲೈಕ್ ಕೊಡಿ ಹೆಂಗೆ ಕೊಡ್ತೀರಾ ಅಂತ. ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಆ ತಟ್ಟೆಗೆ ಹಾಕಿ ಬೋರ್ಲ್ ಹಾಕಿಬಿಟ್ಟು ಎತ್ತಿಬಿಟ್ರೆ ಬಂದುಬಿಡುತ್ತದೆ. ಇವಾಗ ಬಂದಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಕರದಂಟು ಮಾತ್ರ. ಎಲ್ಲ ಡ್ರೈ ಫ್ರೂಟ್ಸ್ ಅದೆಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮೆದುವಾಗಿರುತ್ತೆ ಚೆನ್ನಾಗಿ. ಹಿಟ್ಟು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಡ್ರೈ ಫ್ರೂಟ್ಸು, ಕೊಬ್ಬರಿ, ಗಸಗಸೆ, ಏಲಕ್ಕಿ ಪುಡಿ ಅವೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಸ್ವಲ್ಪ ಜಾಜಿಕಾಯಿನೂ ಹಾಕ್ತಾರೆ. ನಾನೇನು ಜಾಜಿಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ಈ ಥರ ಏಲಕ್ಕಿ ಪುಡಿನೇ ಜಾಸ್ತಿ ಯೂಸ್ ಮಾಡೋದು. ಸಕ್ಕರೆ ಪದಾರ್ಥಕ್ಕೆ ಮಾತ್ರ ಬರೀ ಏಲಕ್ಕಿ ಹಾಕ್ತೀನಿ, ಬೆಲ್ಲದ ಪದಾರ್ಥಕ್ಕೆ ಶುಂಠಿ ಎಲ್ಲ ಹಾಕಿರ್ತೀನಿ. ಧನ್ಯವಾದಗಳು.